Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ವ್ಲಾಗನ್ನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ವೆಯ್ಟ್ನ ಸ್ಟಾರ್ಟಿಂಗಲ್ಲೇ ರಿವೀಲ್ ಮಾಡ್ತಿದ್ದೀನಿ ನೋಡಿ. ತುಂಬ ಕಡೆ ಚೀಟ್ ಮೀಲ್ ಅಂತೂ ಖಂಡಿತ ಆಗಿದೆ. ನಾನು ನಿಮಗೆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಫಂಕ್ಷನ್ಸು ಅದು ಇದು ಅಂತ ಹೇಳ್ಕೊಂಡು ಕೆಲವು ಸಲ ಎಲ್ಲ ಆಗಿರುತ್ತೆ. ಮ್ಯಾನೇಜ್ ಅಂತೂ ಆಗ್ತಾ ಇದೆ, ಬಟ್ ತುಂಬಾನೇ ಗೇಯ್ನ್ ಅಂತೂ ಆಗ್ತಾ ಇಲ್ಲ. ಬಟ್ ನಮಗೆ ವೆಯ್ಟ್ ಗೇಯ್ನ್ ಆಗಲಿಲ್ಲ ಅಂದ್ರೂ ಕೂಡ ಅದು ಕೂಡ ನಮಗೆ ಒಂದು ಒಳ್ಳೆ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಎಷ್ಟೋ ಸಲ ನಮಗೆ ವೆಯ್ಟ್ ಗೇಯ್ನ್ ಆಗ್ತಾನೆ ಹೋಗ್ತಿರತ್ತೆ. ನಮ್ದೆಲ್ಲ ದೇಹ ಪ್ರಕೃತಿ ಹೇಗೆ ಅಂತಂದ್ರೆ ಅದು ಹೆಂಗ್ ದಪ್ಪ ಆಗ್ತೀವೋ, ಅದು ಹೆಂಗ್ ವೆಯ್ಟ್ ಗೇಯ್ನ್ ಆಗುತ್ತೋ ಆ ದೇವರಿಗೆ ಗೊತ್ತು. ನಾವು ಅಂದ್ರೆ ಮೂರು ಹೊತ್ತು ಕರೆಕ್ಟಾಗಿ ಊಟ ಮಾಡ್ಕೊಂಡು ಆರಾಮಾಗಿರ್ತೀವಿ, ಅಷ್ಟೇ ಸಾಕು ದಪ್ಪ ಆಗೋದಕ್ಕೆ. ನೈಟ್ ಊಟ ಅದೆಲ್ಲ ನಮ್ಗೆ ನಾರ್ಮಲ್ ರೈಸ್ ಎಲ್ಲ ತಿಂದ್ರೇ ನಾವು ಒಂದು ವೀಕಲ್ಲಿ ಇಲ್ಲ ಅಂದ್ರೆ ಒಂದು 5 ಕಿಲೋ ಎಲ್ಲ ನಾನು ದಪ್ಪ ಆಗ್ಬಿಡ್ತೀನಿ. ನಾನು ಅಂತಲೇ ನಮ್ಮ ಮನೆಯಲ್ಲಿ ನನ್ನ ಸಿಸ್ಟರ್ಸ್ ಆಗಿರ್ಬೋದು, ನಮ್ಮ ಫ್ಯಾಮಿಲಿಲೇ ಹಾಗೆ. ಅದೇನೋ ಅಪ್ಪ ಏನಂತ ಗೊತ್ತಿಲ್ಲ, ಬಟ್ ಅದೇ ವೆಯ್ಟ್ ಲಾಸ್ ಮಾಡ್ಬೇಕಂತಂದ್ರೆ ನಾವು ತುಂಬಾನೇ ಕಷ್ಟಪಡಬೇಕು ಈ ಥರ. ಬಟ್ ನಮ್ಗೆ ಜಾಸ್ತಿ ಆಗಿಲ್ಲ ಅಲ್ವಾ, ಸೊ ಅದಕ್ಕೆ ನಾವು ಖುಷಿ ಪಡಬೇಕು. ಕಡಿಮೆ ಆಗದೇ ಇದ್ರೂ ಪರವಾಗಿಲ್ಲ, ವೆಯ್ಟ್ ಜಾಸ್ತಿ ಆಗ್ತಾ ಇಲ್ಲ, so I am very happy. ಇನ್ನು ಬೆಳಗ್ಗೆಯಿಂದ ಕೆಲಸ ಇತ್ತು ಇವತ್ತು. ಕೆಲಸ ತಿಂಡಿ ಎಲ್ಲ ಮಾಡಿ ನನ್ನ ಮಗನ ಸ್ಕೂಲಿಗೆ ಕಳಿಸ್ಕೊಂಡೆ. ಬೆಳಗ್ಗಿನ ತಿಂಡಿ ನಾನೇನು ತಿನ್ನಕ್ ಹೋಗಿಲ್ಲ. ನಾನು ರಾತ್ರಿ ಸ್ವಲ್ಪ ಊಟ ಮಾಡೋದು ಲೇಟ್ ಆಗಿತ್ತು ಅನ್ನೋ ಕಾರಣಕ್ಕೆ. ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡೋಣ ಅಂತ ಬಂದೆ. ಅಡುಗೆಗೆ ಚೀನಿಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ನೀವು ನೋಡಿರ್ತೀರಾ, ನಾನು ತುಂಬಾ ಸಲ ಮಾಡ್ತಾ ಇರ್ತೀನಿ ಇದನ್ನ. ನಾನು ಎವ್ರಿ ವೀಕ್ ಅಂತೂ ಒಂದ್ ಟೈಮಲ್ಲಿ ಈ ಪಲ್ಯ ಇದ್ದೇ ಇರುತ್ತೆ. ಬಟ್ ನೆಕ್ಸ್ಟ್ ಒಂದ್ 2-3 ವಾರ ತರೋದು ಬೇಡ ಅನ್ಕೊಂಡಿದ್ದೀನಿ. ತಿಂದು ತಿಂದು ಬೇಜಾರಾಯ್ತು ನನಗೆ. ಜೊತೆಗೆ ಸ್ವಲ್ಪ ಸಾಂಬಾರ್ ಮಾಡೋಣ ಅಂತ ಹೇಳಿ ಎಲ್ಲ ತರಕಾರಿನೂ ಮಿಕ್ಸ್ ಮಾಡ್ಕೊಂಡು ಪಲ್ಯ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಸಾಂಬಾರ್ ಮಾಡ್ಬೇಕಾದ್ರೆ ಇದೇ ತರ ಮಸಾಲೆನೆಲ್ಲ ಹುರ್ಕೊಂಡ್ಬಿಡ್ತೀನಿ. ಆ ಟೇಸ್ಟ್ ಒಂಥರ ಇಷ್ಟ ಆಗುತ್ತೆ. ಇನ್ನು ಸಾಂಬಾರ್ ಪುಡಿ ಎಲ್ಲ ನಾನು ಮನೇಲೇ ಮಾಡ್ಕೊಂಡಿರುವಂಥದ್ದು. ವೆಯ್ಟ್ ಲಾಸ್ನ ಅಂತ ಹೇಳಿ ನಾನು ಯಾವಾಗ ಅನೌನ್ಸ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ನೋ ಸೋಷಿಯಲ್ ಮೀಡಿಯಾದಲ್ಲಿ, ಅವಾಗಿಂದ ನಿಜ ಹೇಳ್ಬೇಕಂದ್ರೆ ಎಕ್ಸಸೈಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ರೆಗ್ಯುಲರಾಗಿ ಎಕ್ಸಸೈಸ್ ಮಾಡ್ತಾನೆ ಇಲ್ಲ ನಾನು. ನಾನು 7 kg weight loss ಮಾಡಿದಾಗ ನಾನು ಲಾಸ್ಟ್ ಮಂತಲ್ಲಿ ನನಗೆ ಅವಾಗ ಕರೆಕ್ಟಾಗಿ ಎಕ್ಸಸೈಸು ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಿದ್ದೆ. ವಾಕಿಂಗ್ ಕೆಲವೊಂದು ಸಲ ಮಾಡೋಕ್ಕಾಗಲ್ಲ, ನನಗೆ ರೆಗ್ಯುಲರ್ ಮಾಡೋಕ್ಕಾಗೋದಿಲ್ಲ. ಮನೇಲಿ ಚಿಕ್ಕ ಪಾಪು ಇರೋದ್ರಿಂದ ನನಗೆ ಎವ್ರಿ ಡೇ ಹೋಗೋಕ್ಕಾಗೋದೇ ಇಲ್ಲ. ಬಟ್ ಎಕ್ಸಸೈಸ್ ಮಾಡ್ಕೋತಾ ಇದ್ದೆ, ಕರೆಕ್ಟಾಗಿ ಡಯಟ್ ಹೋಗ್ತಾ ಇತ್ತು. ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಕೆಲವೊಂದ್ಸಲ ಕೆಲಸ ಜಾಸ್ತಿ ಮತ್ತೆ ಓಡಾಟ ಜಾಸ್ತಿ, ಸೊ ನಾನು ಕರೆಕ್ಟಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ನಂಗೆ ಎವ್ರಿ ಡೇ ವಿಡಿಯೋನೇ ಅಪ್ಲೋಡ್ ಮಾಡೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಅಂದ್ರೆ ಒಂದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಕೆಲವೊಂದ್ಸಲ ಅರ್ಧಂಬರ್ಧ ಶೂಟ್ ಮಾಡ್ಕೊಂಡಿರ್ತೀನಿ, ಪೂರ್ತಿ ಶೂಟ್ ಮಾಡ್ಕೊಳಕ್ ಮರ್ತೋಗಿರುತ್ತೆ, ಆ ಥರ ಎಲ್ಲ ಆಗ್ತಿರುತ್ತೆ ನನಗೆ. ಎವ್ರಿ ಡೇ ಅಪ್ಡೇಟ್ ಮಾಡಿ ನನ್ಗೆ ಅಭ್ಯಾಸ ಇಲ್ವಲ್ಲ, ಅದು ಒಂದು ರೀಸನ್ ಇರ್ಬೋದೇನೋ. ಸೊ ಅನ್ಕೋತೀನಿ ಎವ್ರಿ ಡೇ ಕರೆಕ್ಟಾಗಿ ಒಂದು ವಿಡಿಯೋ ನಾನು ಅಪ್ಲೋಡ್ ಮಾಡಬೇಕು ಅಂತೇಳಿ. ಸಮ್ಟೈಮ್ಸ್ ಆಗೋದೇ ಇಲ್ಲ. ಸೊ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ನನಗೂ. ಮತ್ತೆ ನನಗೆ ಪ್ರತಿದಿನನೂ ಕೂಡ ನನಗೆ ವೆಯ್ಟ್ನ ತೋರಿಸಿ ಅಂತ ನನಗೆ ಒಂದು ಕಮೆಂಟಲ್ಲಿ ಹೇಳಿದ್ರು ಒಬ್ರು. ಬಟ್ ನನಗೂ ಆಸೆ ಇದೆ ಆ ಥರ ತೋರಿಸ್ಬೇಕಂತ. ಕೆಲವೊಂದ್ಸಲ ಬೆಳಗ್ಗೆ ಮುಂಚೆ ಮರ್ತು ಬಿಡ್ತೀನಿ, ಬಟ್ ವೆಯ್ಟ್ನ ನೋಡ್ಕೋತೀನಿ. ಆ ವೆಯ್ಟ್ನ ನೋಡ್ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳೋದನ್ನ ಮರ್ತು ಬಿಡ್ತೀನಿ, ಆ ಥರನೂ ಆಗುತ್ತೆ. ಬಟ್ ಇವತ್ತಿನ ನನ್ನ ಮಧ್ಯಾಹ್ನದ ಊಟ ಈ ಥರ ಇತ್ತು. ತರಕಾರಿ ಸಾಂಬಾರು, ಸ್ವಲ್ಪ ರೈಸು ಮತ್ತೆ ಪಲ್ಯ, ಟೊಮೆಟೊ ಗೊಜ್ಜು ಮಾಡಿದ್ದೆ ಆಯ್ತಾ. ಗೊಜ್ಜುನು ಕೂಡ ತಗೊಂಡಿದ್ದೆ. ಬಟ್ ಚೆನ್ನಾಗಿತ್ತು ನಿಜ ಹೇಳ್ಬೇಕಂದ್ರೆ. ಈ ತರಕಾರಿ ಪಲ್ಯ ಇದನ್ನೆಲ್ಲ ತಿನ್ಬೇಕಾದ್ರೆ ಹೊಟ್ಟೆ ತುಂಬಿಡುತ್ತೆ. ಬಟ್ ರೈಸ್ ಕ್ವಾಂಟಿಟಿ ಇನ್ನೊಂದ್ ಸ್ವಲ್ಪ ಕಡಿಮೆ ಮಾಡಬೇಕು. ನಾನು ನೈಟ್ ಏನು ಊಟ ಮಾಡೋದಿಲ್ಲ, ಇದೇ ಊಟ ನನ್ನ ಲಾಸ್ಟ್ ಅಂತ ಅನ್ಕೊಂಡಿದ್ನಲ್ಲ, ಆ ಕಾರಣಕ್ಕೋಸ್ಕರ ನನಗೆ ರೈಸ್ ಹಾಕ್ಕೊಂಡಿದ್ದೀನಿ ಜಾಸ್ತಿ. ಬಟ್ ರೈಸ್ನ ಕಂಟ್ರೋಲ್ ಮಾಡೋದು ಮಾತ್ರ ತುಂಬಾ ಕಷ್ಟ, ಯಾಕಂದರೆ ಚಿಕ್ಕ ವಯಸ್ಸಿಂದ ರೈಸ್ನೇ ತಿನ್ಕೊಂಡು ಬಂದಿರೋದು. ಎಸ್ಪೆಷಲಿ ನಮ್ಮ ಮನೆಗಳಲ್ಲಿ ತಿಂಡಿ ಮಾಡಿದ್ದಕ್ಕಿಂತ ಅನ್ನ ತಿಂದಿರೋದೇ ಜಾಸ್ತಿ. ಆ ಕಾರಣಕ್ಕೆ ರೈಸ್ ಅಂದರೆ ತುಂಬಾ ಇಷ್ಟ, ಅನ್ನ ಬಿಟ್ಟು ಬದುಕೋಕೆ ಆಗೋದಿಲ್ಲ. ಸಂಜೆ ಹೊತ್ತಿಗೆ ಒಂದು 4:30 5 ಗಂಟೆ ಆಗಿತ್ತು. ಆ ಟೈಮಲ್ಲಿ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಮಕ್ಕಳಿಗೆ ನನಗೆ ಅಂತ ಅನ್ಕೊಂಡು ಈ ಥರ ಮಾಡ್ಕೋತಾ ಇದ್ದೀನಿ. ನಿಮಗೆ ಗೊತ್ತಿದೆ, ಅವಾಗವಾಗ ಹೊಸ ಹೊಸ ಆವಿಷ್ಕಾರಗಳನ್ನೆಲ್ಲ ಮಾಡ್ತಾ ಇರ್ತೀನಿ. ಸೊ ಇದು ಒಂದು ಅದೇ ಥರ ಅನ್ಕೊಳ್ಳಿ, ತುಂಬಾ ಸ್ಪೆಷಲ್ ಏನಲ್ಲ, ಬಟ್ ನನ್ಗಿದು ಹೊಸದಷ್ಟೇ. ಸ್ವಲ್ಪ ಇದು ವೀಟ್ ಬ್ರೆಡ್ ಇತ್ತು, ಅಂದ್ರೆ ವೀಟ್ ಬ್ರೆಡ್ ನಮಗೆ ಓಕೆ ಅಲ್ವಾ, not bad, ಮೈದಾಗಿಂತ ಬೆಸ್ಟ್ ಅಂತ ಹೇಳಿ ವೀಟ್ ಬ್ರೆಡ್ ತಗೊಂಡು ಕಟ್ ಮಾಡಿ ಪೀಸ್ ಎಲ್ಲ ಮಾಡ್ಕೊಂಡು ಒಂದು 2 ಮೊಟ್ಟೆ, ಅದಕ್ಕೆ ಪೆಪ್ಪರ್ ಮತ್ತೆ ಸಾಲ್ಟ್ ಹಾಕೊಂಡಿದ್ದೀನಿ. ನಾನು ಅವಾಗಲೇ ತೋರಿಸಿದ್ನಲ್ಲ, ಅದು ಬ್ಲ್ಯಾಕ್ ಸಾಲ್ಟ್ ಆಯ್ತಾ, ರಾಗಿ ಹಿಟ್ಟು ಥರ ಇದೆ ನೋಡಿ. ಬಟ್ ಇನ್ನೂ ಒಂದ್ಸಲ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು, ಓಕೆ ತರೋಣ ಈ ಸಲ ಅಂತ ಅನ್ಕೊಂಡು ತೊಗೊಂಡು ಬಂದೆ. ಬಟ್ ಅದರಿಂದಾನೇ ಸಣ್ಣ ಆಗ್ತೀವಿ ಆ ಥರ ಎಲ್ಲ ನನಗೆ ಗೊತ್ತಿಲ್ಲ ನಿಜ ಹೇಳ್ಬೇಕಂದ್ರೆ. ಬಟ್ ಈ ಥರ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಈ ಥರ ಒಂದು ಆಮ್ಲೆಟ್ ಮಾಡ್ಕೋತಾ ಇದ್ದೀನಿ, ಬ್ರೆಡ್ ಆಮ್ಲೆಟು. ಬಟ್ ನಿಜವಾಗ್ಲೂ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು ಆಯ್ತಾ. ನಾನು ಇದನ್ನು ತೊಗೊಂಡೆ, ನೈಟ್ ಎಲ್ಲ ಊಟ ಮಾಡೋದೇನು ಬೇಡ, ಬಟ್ ಇದನ್ನು ತೊಗೊಳ್ಳೋಣ ಅಂತ ಒಂದು 5:30 6 ಗಂಟೆ, ಆರೇನಾಗಿರ್ಲಿಲ್ಲ, ಒಂದು 4:30 ಹಂಗಾಗಿತ್ತು. ನನ್ನ ಮಗ ಇನ್ನೂ ಬಂದಿರಲಿಲ್ಲ. ಸೊ ಆ ಟೈಮಲ್ಲಿ ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಮ್ಮ ಪಾಪು ಕೂಡ ಇಷ್ಟಪಟ್ಟ. ಈ ಮಕ್ಕಳು ಇಷ್ಟಪಟ್ಟಿದ್ದಾರೆ ಅಂದರೆ ಚೆನ್ನಾಗಿರುತ್ತೆ ಅಂತ ಅರ್ಥ. ಇವಾಗ ಒಂದು 15 ಡೇಸ್ ಬ್ಯಾಕು ನನ್ನ ಫ್ರೆಂಡ್ ನನಗೆ ಕಾಲ್ ಮಾಡಿದ್ಲು. ಡಿಗ್ರಿಯಲ್ಲಿ ನಾವು ಒಟ್ಟಿಗೆ ಓದಿದ್ದು, ನನ್ನ ಕಾಲೇಜ್ ಫ್ರೆಂಡ್ ಅವಳು, ನಿಶಾ ಅಂತ ಹೇಳಿಬಿಟ್ಟು. ಅವಳು ನನಗೆ ಕಾಲ್ ಮಾಡಿದ್ದಾಳೆ. ಅವಳ ನಂಬರ್ ನನ್ನ ಹತ್ರ ಇರಲಿಲ್ಲ. ಸೊ ಅವಳ ಹತ್ರ ನನ್ನ ನಂಬರ್ ಇತ್ತು. ಕಾಲ್ ಮಾಡಿ ಅವಳು ಎಷ್ಟು ಸರ್ಪ್ರೈಸ್ ಆಗಿ ಎಷ್ಟು ಖುಷಿಯಿಂದ ಮಾತಾಡಿದ್ಲು ಅಂದರೆ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಭಾರತಿ, ನಾನು ನಿನ್ನನ್ನು ಇವತ್ತು ಯೂಟ್ಯೂಬಲ್ಲಿ ನೋಡಿದೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಯಾ, ಹೀಗೆ ಚಾನಲ್ ಓಪನ್ ಮಾಡಿ ನೋಡ್ತಾ ಇರಬೇಕಾದ್ರೆ ನಿನ್ನ ಚಾನಲ್ ಬಂತು, ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡೆ, ನಾನು ಎಲ್ರಿಗೂ ಕಳಿಸ್ದೆ ನನ್ನ ಫ್ರೆಂಡು ಅಂತ ಹೇಳಿ. I am very happy, ನಂಗೆ ತುಂಬ ಖುಷಿ ಆಯಿತು ನಿನ್ನ ಚಾನಲ್ನ ನೋಡಿ. ನೀನು ಯೂಟ್ಯೂಬ್ ಎಲ್ಲ ಮಾಡ್ತೀಯಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ, ನೀ ಅದೇ ಥರನೇ ಮಾತಾಡ್ತೀಯಾ ಅವಾಗಿನ ಥರನೇ, ನಿಜವಾಗ್ಲೂ ಸಣ್ಣ ಆಗಿದ್ಯಾ ನೀನು, ನೀನು ಹೇಳೋದು ಎಷ್ಟೊಂದು ಒಳ್ಳೊಳ್ಳೆ ಟಿಪ್ಸ್ ಎಲ್ಲ ಕೊಡ್ತೀಯಾ, ತುಂಬಾ ಖುಷಿ ಆಯ್ತು, ಇದೇ ತರ ವಿಡಿಯೋಸ್ ಮಾಡ್ತಾ ಇರು ಅಂತ ಎಷ್ಟು ತನಕ ಮಾತಾಡಿದ್ಲು ಗೊತ್ತಾ. ಈ ತರದೊಂದು ಎಂಕರೇಜ್ಮೆಂಟ್ ಎಲ್ಲ ಸಿಕ್ಕಿದಾಗ ನಮ್ಗೆ ಎಷ್ಟೊಂದು ಖುಷಿ ಆಗುತ್ತೆ ಅಂದ್ರೆ, ಯಾವಾಗ್ಲೂ ನಾವು ಒಂದು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ ಅನ್ಸುತ್ತೆ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ನಮ್ ಕಾಲೇಜ್ ಡೇಸ್ ಎಲ್ಲ ನೆನಪಾಯ್ತು ನಿಜವಾಗ್ಲೂ. ನನ್ನ ಫ್ರೆಂಡ್ ಇಲ್ಲ ಅಂದ್ರೂ 1 ಅವರ್ ಮಾತಾಡಿದೀವಿ ಇಬ್ರು, ತುಂಬಾ ಖುಷಿ ಆಯ್ತು. ನೀವು ನೋಡಿರ್ಬೋದು, ನನ್ಗೆ ಯಾವಾಗ್ಲೂ ಅವಳು ಕಮೆಂಟ್ ಮಾಡ್ತಾ ಇರ್ತಾಳೆ. So I am very happy. ಅದೇ ತರ ನಂಗೆ ತುಂಬಾ ಜನ ಕಮೆಂಟ್ ಮಾಡ್ತಿದ್ದೀರಾ ನೀವು. ನಿಜ ಹೇಳ್ಬೇಕಂದ್ರೆ ನಂಗೆ ನನ್ನ ಚಾನಲಲ್ಲಿ ವಿಡಿಯೋಸ್ ಹಾಕಕ್ ಸ್ಟಾರ್ಟ್ ಮಾಡಿದಾಗಿಂದ ನಂಗೆ ಇಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಿದ್ದೀರಲ್ಲ, ಸೊ ನೀವೆಲ್ಲರೂ ನಂಗೆ ನಿಜವಾಗ್ಲೂ ಒಳ್ಳೆ ಫ್ರೆಂಡ್ಸ್ ಆಗ್ಬಿಟ್ಟಿದ್ದೀರಾ. ನನ್ಗೆ ಎಷ್ಟೋ ಸಲ ಅನ್ಸ್ತಿರತ್ತೆ, ಸೊ ನನ್ನ ಫ್ರೆಂಡ್ಸ್ ಎಲ್ಲ ದೂರ ಇದಾರಲ್ವಾ, ಎಷ್ಟೋ ಸಲ ಅವ್ರನ್ನೆಲ್ಲ ಮಿಸ್ ಮಾಡ್ಕೋತಾ ಇರ್ತೀನಿ. ಬಟ್ ನಾನು ಈ ಥರ ವಿಡಿಯೋಸ್ ಹಾಕಿದಾಗ ಕಮೆಂಟ್ ಬಂದಾಗ ನನ್ನ ಜೊತೆ ಕಮ್ಯುನಿಕೇಟ್ ಮಾಡ್ತಿರ್ತಾರಲ್ವಾ ನೀವೆಲ್ಲ, ಅವಾಗ ನಂಗೆ ನಿಜವಾಗ್ಲೂ ತುಂಬಾನೇ ಖುಷಿ ಅನ್ಸುತ್ತೆ. ಹೋ, ನಾನು ಹೇಳೋ ಟಿಪ್ಸು ಎಷ್ಟು ಜನಕ್ಕೆ ಯೂಸ್ ಆಗ್ತಿದೆ. ಸೊ ನನ್ಗೆ ಇದೇ ಥರ ನಿಮ್ಮ ಸಪೋರ್ಟ್ ಬೇಕು. ನಂಗೆ ತುಂಬಾ ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ವ್ಯೂಸ್ ತುಂಬಾನೇ ಚೆನ್ನಾಗಿ ಬರುತ್ತೆ, ಬಟ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ. ಸೊ ಅದೊಂದು ಬೇಜಾರಿದೆ. ಪ್ಲೀಸ್ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ಗೆ ಯಾಕೆ ಹೆಲ್ಪ್ ಆಗುತ್ತೆ ಅಂತಂದ್ರೆ, ನಂಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ನಂಗೆ ಅದೊಂದು ಸ್ಫೂರ್ತಿ. ಅಂಡ್ ನನ್ನ ಜೊತೆ ಮಾತಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತುಂಬಾ ದಿನದಿಂದ ಅನ್ಕೋತಿದ್ದೆ. I am very happy ಆಯ್ತಾ. ನಂಗೆ ನಿಮ್ಮ ಕಮೆಂಟ್ ಕೂಡ ನಂಗೆ ಅಷ್ಟೇ ಖುಷಿ ಕೊಡುತ್ತೆ.
ನನಗೊಬ್ಬರು ಕಮೆಂಟ್ ಮಾಡಿದರು, ಬಾದಾಮಿನ ಜಾಸ್ತಿ ತೊಗೊಳ್ಬೇಡಿ, ಕಡಿಮೆ ತೊಗೊಳ್ಳಿ ಅಂತ. ಹೀಗೆ ನಿಮ್ಮ ಸಜೆಷನ್ಗಳನ್ನು ಕೂಡ ನಾನು ಖಂಡಿತ ತಗೋತೀನಿ. ಹಾಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಕೂಡ ನಾನು ಹೇಳಿದ್ದೆ. ಯಾರಿಗಾದ್ರೂ ಡೌಟ್ಸ್ ಇದ್ದರೆ ನಾನು ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ವೆಯ್ಟ್ ಲಾಸ್ ಜರ್ನಿಲಿ ಇದ್ದೀರಾ, ಸೊ ಅವರು ಕೂಡ ಕಮೆಂಟ್ ಮಾಡಿ. ನನ್ನ ಸಪೋರ್ಟ್ ಖಂಡಿತ ನಿಮಗೂ ಇರುತ್ತೆ, ನನಗೂ ಕೂಡ ಹೀಗೆ ಸಪೋರ್ಟ್ ಮಾಡಿ. ಇದು ನನ್ನ ಫುಲ್ ಡೇ ಇವತ್ತಿನ ವ್ಲಾಗ್ ಆಗಿತ್ತು. ನನ್ನ ವ್ಲಾಗ್ನ ಇದೇ ರೀತಿ ನೋಡಿ ನನಗೆ ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ಲರಿಗೂ thank you so much. ಹಾಗೆ ನಿಮ್ಮೆಲ್ಲರ ಕಮೆಂಟಿಗೂ ನಾನು ಆನ್ಸರ್ ಮಾಡ್ತೀನಿ. ನನಗೆ ನಿಮ್ಮ ಕಮೆಂಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ನನ್ನ ಮಗನ ನೋಡಿ.
ಇದಕ್ಕೂ ಕುಂಕುಮ ಹಚ್ಬೇಕಾ? ಓಹೋ, ಆಮೇಲೆ?
ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ವೆಯ್ಟ್ ಲಾಸ್ ರೆಸಿಪಿ ಜೊತೆಗೆ, ವೆಯ್ಟ್ ಲಾಸ್ ಟಿಪ್ಸ್ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. Thanks for watching. Bye.